Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅಭಿಪ್ರಾಯಗಳಿಂದ ಹೊರಬಂದ ರಾಜ್ಯ ಕಾಂಗ್ರೆಸ್ ಇಂದು ಹಾಸನದಲ್ಲಿ ಬೃಹತ್ ಸಾಧನಾ ಸಮಾವೇಶವನ್ನು ಹಮ್ಮಿಕೊಂಡಿದೆ. ಸರ್ಕಾರದ ಸೇವೆಗಳ ಸಮರ್ಪಣೆ ಹೆಸರಲ್ಲಿ ಸಮಾವೇಶ ಇದೆ. ಐವತ್ತು ಸಾವಿರಕ್ಕೂ ಹೆಚ್ಚು ಕುಟುಂಬಗಳಿಗೆ ಪೋಡಿ ಮತ್ತೆ ಪಹಣಿಯನ್ನ ವಿತರಣೆ ಮಾಡಲಾಗುತ್ತೆ. ಸಿಎಂ ಕುರ್ಚಿ ಕಿತ್ತಾಟದಿಂದ ಹೈರಾಣಾಗಿತ್ತು ರಾಜ್ಯ ಕೈಪಡೆ. ಈಗ ಒಂದು ಹಂತಕ್ಕೆ ಅದು ಶಮನ ಆದಂಗೆ ಕಾಣಿಸ್ತಾ ಇದೆ ಮೇಲ್ನೋಟಕ್ಕೆ. ಕಾರ್ಯಕ್ರಮಗಳು ಕೂಡ ಈಗ ಅರ್ಥಪೂರ್ಣವಾಗಿ ಮಾಡ್ತಾ ಇದ್ದಾರೆ. ಫಲಾನುಭವಿಗಳಿಗೆ ಪೋಡಿ ಕೊಡ್ತಾರೆ, ಪಹಣಿಯನ್ನು ಹಂಚ ಹಂಚಿಕೆ ಮಾಡ್ತಾರೆ. ಬಹಳ ಉತ್ತಮವಾದಂಥ ಒಂದು ಕಾರ್ಯಕ್ರಮ ಇದು. ಬ್ರೇಕ್ಫಾಸ್ಟ್ ಮೀಟಿಂಗ್ ನಂತರ ಸಿಎಂ ಡಿಸಿಎಂ ಒಂದಾಗಿದ್ದಾರೆ. ಗೊಂದಲದಿಂದ ಕಾರ್ಯಕರ್ತರು ಹಾಗೆ ಮುಖಂಡರು ಹೊರ ಬಂದಿದ್ದಾರೆ. ಸರ್ಕಾರದ ಸಾಧನೆಯ ಕಾರ್ಯಕ್ರಮಗಳ ಮೂಲಕ ಮತ್ತೆ ಆಕ್ಟಿವ್ ಆಗಿದ್ದಾರೆ. ನೋಡಿ, ಈಗ ಸರ್ಕಾರದ ಒಂದು ಸಾಧನಾ ಸಮಾವೇಶ ಇದು ಹಾಸನದಲ್ಲಿ ನಡೆಯುತ್ತೆ. ಇನ್ನೇನು ಕೆಲವೇ ಹೊತ್ತಲ್ಲಿ ಆರಂಭ ಆಗುತ್ತೆ. ಗೊಂದಲ ಇತ್ತು ಖಂಡಿತವಾಗ್ಲೂ, ಯಾಕಂದರೆ ಅವರೇ ನಾಯಕರೇ ಒಪ್ಕೊಂಡಿದ್ರು. ಈಗಲೂ ಕೂಡ ಅದೇ ಮೈಂಡ್ಸೆಟ್ಟಲ್ಲಿ ಇದ್ದಾರೆ ಹಲವು ನಾಯಕರು. ಈಗ ಇವತ್ತಿನ ಒಂದು ಕಾರ್ಯಕ್ರಮದಿಂದ ಮತ್ತೆ ನಾವು ಒಗ್ಗಟ್ಟಾಗಿದ್ದೇವೆ ಅನ್ನುವಂಥ ಒಂದು ಸಂದೇಶ. ಅದರ ಜೊತೆಗೆ ಸುಮ್ಮನೆ ಕೂತಿಲ್ಲ, ಸರ್ಕಾರ ಕೆಲಸ ಮಾಡ್ತಾ ಇದೆ, ಜನಪರವಾದಂಥ ಕಾಳಜಿ ಹೊಂದಿದೆ. ಮತ್ತು ಈಗ ಪಹಡಿ ಮತ್ತು ಏನು ಪಹಣಿ ಮತ್ತು ಪೋಡಿ ಅಲ್ಲಿ ರೈತರಿಗೆ ಕೊಡ್ತಾ ಇರೋದು, ನಾವು ಎಲ್ಲ ಕೈಕಟ್ಕೊಂಡು ಕುಂತಿಲ್ಲ, ಆಕ್ಟಿವ್ ಆಗಿದ್ದೀವಿ ಅನ್ನೋದನ್ನು ಕೂಡ ತೋರಿಸ್ಕೊಡ್ಲಿಕ್ಕೆ ಒಂದು ಅತ್ಯುತ್ತಮವಾದಂಥ ಒಂದು ಕಾರ್ಯಕ್ರಮ ಆಗಿದೆ. ಡಿ ಸಿ ಆಗಿರ್ಬೋದು, ಎಸ್ ಪಿ ಆಗಿರ್ಬೋದು, ಸ್ಥಳಕ್ಕೆ ಹೋಗಿ ಸ್ಥಳ ಪರಿಶೀಲನೆ ಕೂಡ ನಡೆಸಿದ್ದಾರೆ.